ಶ್ರಾವಣ ಮಾಸದ ನಿಮಿತ್ತವಾಗಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರಾಮೇಶ್ವರ ದೇವಸ್ಥಾನದಲ್ಲಿ ಸ್ವಚ್ಛತಾ ಕಾರ್ಯವನ್ನು ಕೈಗೊಂಡ ಗೆಳೆಯರ ಬಳಗ ಜುಲೈ ಇಪ್ಪತ್ತರ ಬೆಳಗ್ಗೆ ಎಂಟು ಗಂಟೆ ಸಂದರ್ಭ ಜಮಖಂಡಿ ನಗರದ ಅರ್ಬನ್ ಬ್ಯಾಂಕ್ನ ನಿರ್ದೇಶಕ ಬಸಯ್ಯ ಮಠಪತಿ ಅವರ ನೇತೃತ್ವದ ಗೆಳೆಯರ ಬಳಗದ ವತಿಯಿಂದ ಸ್ವಚ್ಛತಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು ಗೆಳೆಯರ ಬಳಗ ದೇವಸ್ಥಾನದ ಸುತ್ತಮುತ್ತಲ ಪ್ರದೇಶದಲ್ಲಿ ಸ್ವಚ್ಛತೆಯನ್ನು ಕೈಗೊಂಡಿತು ಈ ಸಂದರ್ಭದಲ್ಲಿ ಬಸಯ್ಯ ಮಠಪತಿ ಹಾಗೂ ಕಡಪಟ್ಟಿ ಕಾಲೇಜಿನ ಪ್ರಭಾರ ಪ್ರಾಚಾರ್ಯ ರವೀಂದ್ರ ಶಿಗಳ ಶೆಟ್ಟಿ ಅವರು ಮಾತನಾಡಿ ಶ್ರಾವಣ ಮಾಸದಲ್ಲಿ ರಾಜ್ಯ ಹಾಗೂ ಅಂತಾರಾಜ್ಯದಿಂದ ಒಂದು ತಿಂಗಳವರೆಗೆ ಲಕ್ಷಾಂತರ ಭಕ್ತರು ರಾಮೇಶ್ವರ ದೇವಸ್ಥಾನಕ್ಕೆ ಆಗಮಿಸಿ ದೇವರ ದರ್ಶನ ಮತ್ತು ಆಶೀರ್ವಾದವನ್ನು ಪಡಿತಾರೆ ಆದ್ದರಿಂದ ಹತ್ತು ಹದಿನೈದು ವರ್ಷಗಳಿಂದ ಪ್ರತಿ ವರ್ಷ ಗೆಳೆಯರ ಬಳಗದಿಂದ ಸ್ವಚ್ಛತಾ ಕಾರ್ಯವನ್ನು ಮಾಡುವ ಮೂಲಕ ಭಕ್ತಿಯನ್ನು ಸಮರ್ಪಿಸುತ್ತೇವೆ ಅಂತ ಹೇಳಿದರು

aina parana haa parana vela me chinnaga raa dena bola haa haa bhagwan taa alatte aen madri aina ಏಯ್ ಗುರಿಮ್ಮಾ ಅರು ಅಡವರಣಾ ರಾಶಾ ಲೀಟರ್ ಅದನ ದಾದಕನ ಒಳ್ಳೆ ಒಳ ಮ್ಯಾ ನೀರ ಒಪ್ತಿ ಇತ್ರಂಗರ ಸೌರ ಸತ್ಯ ಐ ಸತ್ಯೇಶ ઓ ઇલેક્ટ ઓરને અજુ અજુ વર્ષ સુધી કન્ટીન્યુ બસ ને એલા ઇરાદો પુરો બનાય તો બગડવા ને ನನ್ನ ಹೆಸರು ರವೀಂದ್ರ ಶೆಟ್ಟಿ ತಳ್ಳಿ ಕಡಪಟ್ಟಿ ಕಾಲೇಜಿನಲ್ಲಿ ಪ್ರಭಾರಿ ಪ್ರಾಚಾರ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಪ್ರತಿ ವರ್ಷದಂತೆ ಈ ವರ್ಷವೂ ಸದ್ಯಕ್ಕ ರಾಮೇಶ್ವರ ಶ್ರಾವಣ ನಿಮಿತ್ತ ಏನಿರಲಿ ಬಹಳಷ್ಟು ಭಕ್ತಾದಿಗಳು ರಾಜ್ಯ ಹಾಗೂ ಅಂತರ ರಾಜ್ಯದಿಂದ ಇಲ್ಲಿ ದೇವಸ್ಥಾನಕ್ಕೆ ಬರುವುದರಿಂದ ಈ ಒಂದು ದೇವಾಲಯ ಸ್ವಚ್ಛತೆಗಾಗಿ ನಮ್ಮ ಮುಖಂಡರಾದಂಥ ಬಸಯ್ಯ ಮಡಪತಿ ಅವರ ನೇತೃತ್ವದಲ್ಲಿ ಕಡ್ಪಟ್ಟ್ಯ ಹಾಗೂ ಜಮಖಂಡಿಯ ಎಲ್ಲ ಬಂಧು ಬಳಗವನ್ನು ಕರೆದುಕೊಂಡು ಈ ಒಂದು ರಾಮೇಶ್ವರ ಒಂದ ಸುತ್ತಮುತ್ತಲಿನ ಜಾಗ ಆಗಿರ್ಬೋದು ಅಥವಾ ರಾಮೇಶ್ವರ ದೇವಸ್ಥಾನ ಪಾರ್ವತಿ ದೇವಸ್ಥಾನ ಮತ್ತು ದತ್ತಾತ್ರೇಯ ದೇವಸ್ಥಾನ ಹಾಗೂ ಇಲ್ಲಿ ಅರಳಿಯ ಕಟ್ಟೆಯನ್ನು ಈ ಸುತ್ತಮುತ್ತಲಿನ ಎಲ್ಲ ವಾತಾವರಣವನ್ನು ಅತ್ಯಂತ ಶುಚಿಗೊಳಿಸುವ ಮುಖಾಂತರ ಒಂದು ಆದರ್ಶಮಯವಾದಂಥ ಒಂದು ಕಾರ್ಯಕ್ರಮಕ್ಕೆ ಅವರು ಚಾಲನೆ ನೀಡಿರುತ್ತಾರೆ ಈ ಒಂದು ರಾಮೇಶ್ವರ ದೇವಸ್ಥಾನ ಬಹಳ ಐತಿಹಾಸಿಕವಾದ ಒಂದು ಸ್ಥಳವಾಗಿದ್ದು ಯಾಕಂದ್ರೆ ರಾಮ ಇಲ್ಲಿ ಬಂದು ತಪಸ್ಸನ್ನ ಆಚರಿಸಿ ಈ ಒಂದು ಸ್ಥಳವನ್ನು ಪವಿತ್ರ ಮಾಡಿದಂಥ ಪ್ರತೀತಿ ಇದೆ ಈ ಒಂದು ದೇವಸ್ಥಾನದಲ್ಲಿ ರಾಜ ಮಹಾರಾಜರು ಬಹಳಷ್ಟು ಅವರ ಆದರ್ಶಮಯವಾಗಿ ಈ ಒಂದು ದೇವಸ್ಥಾನಕ್ಕೆ ನಡೆದುಕೊಳ್ತಾ ಇದ್ರು ಇಡೀ ಸಂಸ್ಥಾನ ಈ ಪರಶುರಾಮ ಪಟುವರ್ಧನ ಅವರು ಸಂಸ್ಥಾನದವರು ಈ ಒಂದು ದೇವಸ್ಥಾನಕ್ಕೆ ವಿಧೇಯರಾಗಿ ನಡೆದುಕೊಂಡದ ಕಾರಣಕ್ಕಾಗಿ ದೇವರು ಅವರನ್ನ ಸುರಕ್ಷತೆಯಿಂದ ಕಾಪಾಡಿಕೊಂಡು ಎಲ್ಲ ಒಂದ ಕೆಲಸಗಳಲ್ಲಿ ಅವರಿಗೆ ಜಯವನ್ನು ತಂದು ಕೊಡ್ತದ ಅಂದ ನಮ್ಮ ಇತಿಹಾಸದ ಮುಖಾಂತರ ನಾವು ಇಲ್ಲಿ ತಿಳಿದುಕೊಳ್ತಾ ಇದ್ದೀವಿ ಈ ಒಂದು ದೇವಸ್ಥಾನಕ್ಕೆ ಯಾರು ನಡೆದುಕೊಳ್ತಾರ ಅವರಿಗೆ ಎಲ್ಲ ದೇವರು ಸಕಲ ಸೌಕರ್ಯಗಳನ್ನ ಎಲ್ಲ ಸೌಲಭ್ಯಗಳನ್ನ ಆರ್ಥಿಕವಾಗಿ ಆಗಿರ್ಬೋದು ಆ ಮಹಿಳೆಯರ ಒಂದು ಸಂಕಲ್ಪ ಆಗಿರ್ಬೋದು ಎಲ್ಲ ಭಕ್ತಾದಿಗಳಿಗೆ ಈಡೇರಿಸುವ ಒಂದು ಆದರ್ಶಮಯವಾದಂತ ಒಂದು ಈ ಸ್ಥಳವಾಗಿದೆ ಇಂಥ ಒಂದು ಸಿದ್ಧಿ ಕ್ಷೇತ್ರದಲ್ಲಿ ನಾವೆಲ್ಲರೂ ಇವತ್ತ ಕಡಪಟ್ಟಿ ಎಲ್ಲ ಹಾಗೂ ಜಮಖಂಡಿಯ ಸದ್ಭಕ್ತರು ನಮ್ಮ ಹಿರಿಯರ ಸಮ್ಮುಖದಲ್ಲಿ ಪ್ರತಿ ವರ್ಷವೂ ಈ ಒಂದು ಕಾರ್ಯಕ್ರಮವನ್ನ ಯಾವುದೇ ತನುಮನದನದಿಂದ ಯಾವ ಅಪೇಕ್ಷೆ ಇಲ್ಲದೆ ಬಸಯ್ಯ ಮಡಪತಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನ ನಡೆಸ್ತಾ ಬಂದಿದ್ದೀವಿ ಈ ಒಂದು ಸುತ್ತಮುತ್ತಲಿನ ವಾತಾವರಣ ಇಟ್ಟ ಹಚ್ಚ ಹಚ್ಚರ ಆಗಲಿಕ್ಕೆ ಕಾರಣ ಏನಂದ್ರೆ ಪ್ರತಿ ವರ್ಷವೂ ಸುಮಾರು ಒಂದು ಇಪ್ಪತ್ ಮೂವತ್ತು ಗಿಡಗಳನ್ನ ಹಚ್ಚಿ ಈ ಒಂದು ಉದ್ಯಾನವನವನ್ನ ನಿರ್ಮಿಸಿದಾರ ಈ ಒಂದ ಸುತ್ತಮುತ್ತ ಯಾವ ಹಳ್ಳಿಯವರು ಇಲ್ಲಿ ಬಂದ್ರು ಸದಕ್ಕ ಎಂತ ಒಂದು ದೇವಸ್ಥಾನವನ್ನ ಇಲ್ಲಿ ಸೃಷ್ಟಿಸಿದಾರಪ್ಪ ಒಂದು ಇಲ್ಲಿ ಬಂದ್ರೆ ಇಲ್ಲೊಂದು ಸುಖ ಶಾಂತಿ ನೆಮ್ಮದಿ ಸಿಗ್ತತಿ ಇನ್ನು ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ ಇದಕ್ಕೆಲ್ಲ ಒಂದ ಕಾರಣಕರ್ತರಾದಂತ ಎಲ್ಲಾ ಭಕ್ತರಿಗೂ ನಮ್ಮ ಸಂಘಟನೆಯ ಪರವಾಗಿ ಹಾಗೂ ಈ ಅರ್ಚಕ ಬಂಧುಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸರಿಸ್ತಾ ನಾನು ನಮ್ಮ ಗ್ರಾಮದ ಆರಾಧ್ಯ ದೇವರಾದಂತ ರಾಮೇಶ್ವರ ಹಾಗೂ ಬಸವಣ್ಣ ದೇವರಿಗೆ ನಮಸ್ಕರಿಸುತ್ತಾ ಈ ಶ್ರಾವಣ ನಿಮಿತ್ತವಾಗಿ ಹಮ್ಮಿಕೊಂಡಂತ ನಮ್ಮ ಸ್ನೇಹ ಬಳಗದ ಎಲ್ಲ ನಮ್ಮ ಆತ್ಮೀಯರಿಗೂ ನಮ್ಮ ಕಡಪಟ್ಟಿ ಹಾಗೂ ಜಮಖಂಡಿ ವತಿಯಿಂದ ಈ ಶ್ರಾವಣ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಹತ್ತು ಹದಿನೈದು ವರ್ಷಗಳಿಂದ ಶ್ರಾವಣ ಮುಂಚಿತವಾಗಿ ಬರುವ ರವಿವಾರ ಎಲ್ಲರಿಗೂ ನಾಳೆ ಇರೋದರಿಂದ ಇವತ್ತು ಒಂದು ಮೆಸೇಜ್ ಅಥವಾ ಕಾಲ್ ಮುಖಾಂತರ ಎಲ್ಲರಿಗೂ ಒಂದು ಅವರಿಗೆ ಸೂಚನೆ ಕೊಟ್ಟಿರ್ತೇವೆ ಆ ಕಾರಣಕ್ಕಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ಏನೋ ಇತ್ತು ಬದಿಗಿಟ್ಟು ಎಲ್ಲರೂ ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಬಂದು ಈ ಪುಣ್ಯಕ್ಷೇತ್ರ ಆದಂತ ಈ ರಾಮದೇವರ ಮತ್ತು ದತ್ತ ಮಂದಿರ ಹಾಗೂ ಪಾರ್ವತಿ ದೇವಸ್ಥಾನವನ್ನು ಸುತ್ತಮುತ್ತಲೇ ಎಲ್ಲ ಹಿರಿಯರು ಅವರಿವರನ್ನದೇ ಸಣ್ಣ ಮಕ್ಕಳು ಹಿಡ್ಕೊಂಡು ಮತ್ತು ಅರ್ಕಸಾಲಿಯವರು ಹಿಡ್ಕೊಂಡು ಇನ್ನು ಉಳಿದ ಎಲ್ಲ ಒಳಗ ಉತ್ಸವ ಮೂರ್ತಿಗಳನ್ನು ಹಿಡ್ಕೊಂಡು ಎಲ್ಲ ಸುಸಜ್ಜಿತವಾಗಿ ಸ್ವಚ್ಛತಾವನ್ನು ಮಾಡಿ ಈ ರಾಮೇಶ್ವರ ದೇವಸ್ಥಾನ ಈ ಪ್ರತಿ ಸೋಮವಾರ ಜಾತ್ರೆ ಇರುವುದರಿಂದ ಈ ಪುಣ್ಯಕ್ಷೇತ್ರ ಇರುವುದರಿಂದ ಎಲ್ಲ ಸುತ್ತಮುತ್ತಲನ ಭಕ್ತಾದಿಗಳು ಬರುವುದರಿಂದ ಈ ಸ್ವಚ್ಛತಾ ಕಾರ್ಯಕ್ರಮ ಒಂದು ಪ್ರತಿ ವರ್ಷದಂತೆ ಸುತ್ತಮುತ್ತಲು ಎಲ್ಲ ಸ್ವಚ್ಛ ಮಾಡಿ ಆಮೇಲೆ ರಾಮೇಶ್ವರ್ಗೆ ಈ ಶ್ರಾವಣ ಮುಖಾಂತರ ಮತ್ತು ಪ್ರತಿ ಈ ಶ್ರಾವಣಕ್ಕ ದಿನನಿತ್ಯ ಅಭಿಷೇಕ ನಡೆಯುವುದರಿಂದ ಅದರ ಸಲುವಾಗಿ ನಾವೆಲ್ಲ ಈ ಸುತ್ತಮುತ್ತ ಸ್ವಚ್ಛತಾವನ್ನು ಮಾಡಿ ಒಂದು ಏನಪ್ಪ ಅಂತಂದ್ರೆ ಒಂದು ಮಡಿ ಆಗುವಂತ ಒಂದು ಜಾಗವನ್ನು ಮಾಡಿ ನಮ್ಮ ಹಿರಿಯರು ಮತ್ತು ಎಲ್ಲ ನಮ್ಮ ಕಮಿಟಿಯವರು ಗೆಳೆಯರು ಅಭಿಷೇಕ ಮಾಡಿ ಲಾಸ್ಟಿಗೆ ಎಲ್ಲರಿಗೂ ಬಂದಂತವ್ರಿಗು ಒಂದಿಂತ ಪ್ರಸಾದ ವ್ಯವಸ್ಥೆಯನ್ನು ಮಾಡಿ ಅವರ ಸಹ ಪ್ರೀತಿಯಿಂದ ಬಂದಿದ್ದಕ್ಕೆ ನಮ್ಮ ಕಮಿಟಿ ವತಿಯಿಂದ ನಮ್ಮ ಗೆಳೆಯರು ವತಿಯಿಂದ ಅರ್ಚಕರ ವತಿಯಿಂದ ಎಲ್ಲರಿಗೂ ಒಂದು ಧನ್ಯವಾದಗಳನ್ನು ಹೇಳ್ತೇನೆ